ವಚನ ಅಂತ ಹೇಳಿದ್ರೆ ಶರಣರು ಕೊಟ್ಟಂತ ಮಾತಿಗೆ ಅವರು ಬರೆದಂತ ಒಂದು ಇವಕ್ಕೆ ವಚನಗಳು ಅಂತ ಕರೆದ್ರು. ಅಂದ್ರೆ ವಚನ ಅಂದ್ರೆ ನಾವು ಸಹಜವಾಗಿ ಮಾತಾಡುವಾಗ ಹೇಳ್ತೀವಿ, ನೀನು ಆಡಿದ ಮಾತನ್ನ ತಪ್ಪೋದಿಲ್ಲ ಅಂತ ಹೇಳಿ ಏನ್ ಕೊಡು ಅಂತೀವಿ ನಾವು? ವಚನ ಕೊಡು ಅಂತೀವಿ. ಆಡಿದ ಮಾತನ್ನ ತಪ್ಪಲ್ಲ ಅಂತ ವಚನ ಕೊಡು ಅಂತೀವಿ. ವಚನಗಳು ಅಂದ್ರೆ ತಪ್ಪಲಾರದೆ ಇರ್ತಕ್ಕಂಥ ಮಾತು ಅಂತ. ವಚನಗಳು ಅಂದ್ರೆ ಪ್ರಾಮಿಸ್, ಅವು ತಪ್ಪಲಾರದೆ ಇರ್ತಕ್ಕಂಥ ಮಾತು ಅಂತ. ಇವು ಕೇವಲ ಜನಪರ ಕಾಳಜಿಯಿಂದ ಹುಟ್ಟಿದಂಥವು.
ಸೈಲೆಂಟ್ ಮಾಡಿ, ಸೈಲೆಂಟ್ ಮಾಡಿ. ಯಾರ್ದು ಫೋನ್ ಬರತ್ತೈತೆ?
ಶರಣರು ಬರೋದ್ಕಿಂತ ಪೂರ್ವದಲ್ಲಿ ಎಲ್ಲ ರಾಜರು ಅವರ ಒಂದು ಸಂಸ್ಥಾನಗಳಲ್ಲಿ ಅವರನ್ನೇ ಹೊಗಳುವಂತ ಪಂಡಿತರುಗಳನ್ನ, ಅವರನ್ನೇ ಭೂ ಬಿರುದು ಬಾಹುಲಿಗಳನ್ನ ಕೊಡುವಂತ ಒಂದಿಷ್ಟು ಪಂಡಿತರುಗಳನ್ನ ಇಟ್ಕೊಂಡಿರ್ತಿದ್ರು.
ಫೋನ್ ಬರತ್ತೈತೆ. ಯಾಕೆ ಸರ್ ಹೊಗಡ್ತೀರಾ?
ಅಲ್ಲಿ ಜನಪರ ಕಾಳಜಿಯಿಂದ ಯಾವ ಸಾಹಿತ್ಯವನ್ನು ಕೂಡ ಇರ್ಲಿಲ್ಲ. ಬಸವಾದಿ ಪ್ರಮಥರಕ್ಕಿಂತ ಪೂರ್ವದಲ್ಲಿ ಎರಡು ರೀತಿಯ ಸಾಹಿತ್ಯ ಇತ್ತು. ಒಂದು ಮುಟ್ಟಿ ಕೈ ತೊಳೆಯುವಂತ ಅಶ್ಲೀಲ ಸಾಹಿತ್ಯ, ಮತ್ತೊಂದು ಕೈ ತೊಳೆದು ಮುಟ್ಟುವಂತ ಮಡಿವಂತ ಸಾಹಿತ್ಯ. ಆದ್ರೆ ಶರಣರ ವಚನಗಳು ಅಂದ್ರೆ ಕೈ ತೊಳೆದು ಮುಟ್ಟುವಂತ ಮಡಿವಂತ ಸಾಹಿತ್ಯನೂ ಆಗದೆ, ಮುಟ್ಟಿ ಕೈ ತೊಳೆಯುವಂತ ಅಶ್ಲೀಲ ಸಾಹಿತ್ಯವೂ ಆಗದೆ, ಜನರ ಹೃದಯದ ಮೈಲಿಗೆಯನ್ನ ಕಳೀತಕ್ಕಂತ ದಾರ್ಶನಿಕ ದೇವಗಂಗೆ ಅಂತ ಹೇಳಿದ್ರೆ ಅದು ವಚನ ಸಾಹಿತ್ಯ. ಕೇವಲ ಜನಪರ. ಯಾಕೆಂದ್ರೆ ಬಸವಾದಿ ಪ್ರಮಥರ ಪೂರ್ವದಲ್ಲಿ ಈ ದೇಶದಲ್ಲಿ ಬಹಳ ಹೀನಾಯದ ಒಂದು ಪರಿಸ್ಥಿತಿ ಇತ್ತು. ನಾವೇನೊಂದು ಶ್ರೇಣೀಕೃತ ವ್ಯವಸ್ಥೆ ಹೇಳ್ತೀವಿ. ಬ್ರಾಹ್ಮಣ ಅಂದ್ರೆ ತಲೆಯಿಂದ ಹುಟ್ಟದವನು, ಕ್ಷತ್ರಿಯ ಅಂದ್ರೆ ತೋಳಿಂದ ಹುಟ್ಟದವನು, ವೈಶ್ಯ ಅಂದ್ರೆ ತೊಡೆಯಿಂದ ಹುಟ್ಟದವನು, ಶೂದ್ರ ಅಂದ್ರೆ ಪಾದದಿಂದ ಹುಟ್ಟದವನು, ಇನ್ನು ಅಸ್ಪೃಶ್ಯ ಅಂದ್ರೆ ಎಲ್ಲಿಂದ ಹುಟ್ಟಿದ್ನ ಏನೋ ಗೊತ್ತಾ ಇಲ್ಲ. ಅವ್ರ ಪರಿಸ್ಥಿತಿ ಏನಾಗಿತ್ತು ಅಂದ್ರೆ, ನಮ್ಮ ಮನೆಯಲ್ಲಿ ಏನೋ ನಾವು ನಾಯಿ, ಬೆಕ್ಕು, ಸೊಳ್ಳೆ, ನೊರಗು ಇವಕ್ಕಿಂತ ಅತ್ಯಂತ ನಿಕೃಷ್ಟವಾಗಿ ಕಂಡಿತ್ತು. ಅತ್ಯಂತ ಬಹಳ ಜನಗಳ ಜೀವನ ಬಹಳ ಒಂದು ಶೋಚನೀಯ ಪರಿಸ್ಥಿತಿಯಲ್ಲಿತ್ತು. ಯಾವುದೇ ರೀತಿಯ ಹಕ್ಕು ಬಾಧ್ಯತೆಗಳು ಇರ್ಲಿಲ್ಲ. ಸಣ್ಣ ವಯಸ್ಸಿನಲ್ಲೇ ಬಸವಣ್ಣನವರು ನಮ್ಮ ನಿಮ್ಮಾಗೆ ಹುಟ್ಟಿದ್ರು ಕೂಡ ಅವರ ವಿಚಾರ ಚಿಂತನೆ ಹೇಗಿತ್ತು ಅಂದ್ರೆ, ಚಿಕ್ಕ ವಯಸ್ಸಿನಲ್ಲೇ ಹುಟ್ಟ ಒಂದು ವಿಚಾರ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ನನಗಿರೋ ಶಿಕ್ಷಣ ಮಾದಾರ ಚೆನ್ನಯ್ಯನಿಗೆ ಹಾಕಿಲ್ಲ, ನನಗಿರುವಂತ ಜನಿವಾರ ನನ್ನ ಅಕ್ಕನಿಗೆ ಹಾಕಿಲ್ಲ, ನನ್ನ ತಂಗಿಗೆ ಹಾಕಿಲ್ಲ, ನನಗಿರುವಂತ ಸಂಸ್ಕಾರಗಳು ಡೋಹಾರ ಕಕ್ಕಯ್ಯನಿಗೆ ಹಾಕಿಲ್ಲ, ನನಗ್ ಕೊಡೋದು ಅವ್ರಿಗೆ ಯಾಕೆ ಕೊಡೋದಿಲ್ಲ, ಇದು ಯಾಕಿದು ತಾರತಮ್ಯಗಳು, ಯಾಕಿದು ಭೇದ ಭಾವಗಳು? ಅದರಲ್ಲೂ ಅಸ್ಪೃಶ್ಯರೇನಾದ್ರೂ ಕೆಳಜಾತಿ ಅಂತ ಕರೆಸ್ಕೊಂಡವ್ರು ಅಸ್ಪೃಶ್ಯರು ಉತ್ತಮ ಜಾತಿಯವರು ಇರುವಂತ ಕೇರಿಗೆ ಹೋಗ್ಬೇಕಾದ್ರೆ, ಅಂದ್ರೆ ಅಗ್ರಹಾರಗಳಿಗೆ ಹೋಗ್ಬೇಕಾದ್ರೆ ಎಂತ ಸಮಯದಲ್ಲಿ ಹೋಗ್ಬೇಕಾಗಿತ್ತು ಅಂದ್ರೆ ನಿಮ್ಮ ನೆರಳು ಭೂಮಿ ಮೇಲೆ ಬೀಳಬಾರದು. ಸುಮಾರು ಮಧ್ಯಾಹ್ನ ಹನ್ನೆರಡು ಗಂಟೆ ಸಮಯ ಏನು, ನೆರಳನ್ನ ನೀವೇನಾದ್ರು ಭೂಮಿ ಮೇಲೆ ಬೀಳಿಸ್ ಬಂದ್ರೆ ಆ ನೆಲ ಮೈಲ್ಗೆ ಆಗ್ತು ಅಂತ ತಿಳ್ಕೊತಿದ್ರು ಅವರು. ಹಾಗಾಗಿ ಅವರು ಎರಡೇ ಪ್ರಸಂಗದಲ್ಲಿ ಉತ್ತಮ ಜಾತಿಯವರ ಕೇರಿಗೆ ಹೋಗ್ಬೇಕಾಗಿತ್ತು. ಯಾರ್ದಾರ ಮನೆಯಲ್ಲಿ ದನ ಕರುಗಳು ಸತ್ತಾಗ ಅಥವಾ ಅವರ ಮಲಮೂತ್ರಗಳ ಗುಂಡಿಗಳನ್ನ ತುಂಬಿದಾಗ ಎತ್ತೊಯ್ಲಿ ಓಣಿಗೆ ಹೋಗ್ಬೇಕಾಗಿತ್ತು. ಓಣಿಗೆ ಹೋಗುವಂತ ಸಂದರ್ಭ ಯಾವುದು ಅಂದ್ರೆ ನಿಮ್ಮ ನೆರಳು, ನೀವು ನೋಡಿದೀರಾ, ಒಂದು ಮಧ್ಯಾಹ್ನ ಒಂದು ಸಮಯದಲ್ಲಿ ನಿಮ್ಮ ನೆರಳು ಭೂಮಿ ಮೇಲೆ ಬೀಳೋದಿಲ್ಲ. ಅಂತಹ ಸಮಯದಲ್ಲಿ ಆ ಅಗ್ರಹಾರಕ್ಕೆ ಹೋಗ್ಬೇಕಾಗಿತ್ತು. ಆಮೇಲೆ ಆ ಓಣಿಯಲ್ಲಿ ಹೆಜ್ಜೆಗಳನ್ನ ಮೂಡಿಸಿ ಬರುವಂಗಿರ್ಲಿಲ್ಲ.
ಹೆಜ್ಜೆಗಳನ್ನ ಮೂಡಿಸ್ ಬಂದ್ರೆ ಉಗ್ರ ಪನಿಷ್ಮೆಂಟ್ ಕಾದಿರ್ತಿತ್ತು. ಆ ನೆಲ ಮೈಲ್ಗೆ ಆಯ್ತು ಅಂತ ತಿಳ್ಕೊತಾ ಇದ್ರು. ಹಾಗಾಗಿ ಆ ಪನಿಷ್ಮೆಂಟ್ ಇಂದ ತಪ್ಪಿಸ್ಕೊಳಕ್ ಏನ್ ಮಾಡ್ಬೇಕಾಗಿತ್ತು, ಅವ್ರು ಮೊದಲೇ ಒಂದು ಸೊಂಟ ಕಸ್ಬರ್ಗೆ ಕಟ್ಕೊಂಡು ಹೋಗ್ಬೇಕಾಗಿತ್ತು, ಇಟ್ಟಂತ ಹೆಜ್ಜೆಗಳನ್ನ ಅಳಕಿಸ್ತಾ ಬರ್ಬೇಕಾಗಿತ್ತು. ಆಮೇಲೆ ಮಲಮೂತ್ರ ಗುಂಡಿಗಳನ್ನ ಎತ್ತು ಒಯ್ಯುವಂತ ಸಂದರ್ಭದಲ್ಲಿ ಎಲ್ಲಾದ್ರೂ ನಮ್ಮ ಅಗ್ರಹಾರದಲ್ಲಿ ಉಗುಳಿ ನಮ್ಮ ನೆಲವನ್ನ ಮೈಲ್ಗೆ ಮಾಡ್ಗೀಡ್ಯಾರು ಅಂತ ಹೇಳಿ ಮೊದಲೇ ಅವರ ಅಗ್ರಹಾರಕ್ಕೆ ಹೋಗ್ಬೇಕಾದ್ರೆ ಕೊರಳಿಗೊಂದು ಕುಡಿಕೆ ಕಟ್ಕೊಂಡು ಹೋಗ್ಬೇಕಾಗಿತ್ತು. ಆ ಮಲಮೂತ್ರಗಳು ಕೆಟ್ಟ ವಾಸನೆ ಬಂದಾಗ ಉಗುಳುವಂತ ಪ್ರಸಂಗ ಬಂದಾಗ ತಮ್ಮ ಕುಡಿಕೆಯಲ್ಲಿ ತಾವು ಉಗುಳ್ಕೋಬೇಕಾಗಿತ್ತು. ಶಾಸ್ತ್ರ ಪುರಾಣಗಳನ್ನ ಕೇಳುವಂಗಿರ್ಲಿಲ್ಲ, ಕೇಳಿದ್ರೆ ಕಿವಿಗೆ ಕಾಯ್ದ ಸೀಸ ಹಾಕ್ತಾ ಇದ್ರು. ಕಣ್ಣಿಂದ ನೋಡುವಂಗಿರ್ಲಿಲ್ಲ, ಕಣ್ಣನ್ನ ಕೀಳಿಸ್ತಾ ಇದ್ರು. ನಾಲಿಗೆಯಿಂದ ಮಂತ್ರಗಳನ್ನ ಉಚ್ಚಾರ ಮಾಡುವಂಗಿರ್ಲಿಲ್ಲ, ನಾಲಿಗೆಯನ್ನ ಕತ್ತರಿಸ್ತಾ ಇದ್ರು. ಇಂಥ ಒಂದು ಹೀನಾಯ ಪರಿಸ್ಥಿತಿ, ಬಹಳ ನಿಕೃಷ್ಟವಾದ ಪರಿಸ್ಥಿತಿ. ಅದರಲ್ಲೂ ಶೂದ್ರರು, ಹೆಣ್ಮಕ್ಳು ಕೂಡ ಸಮಾಜದ ಅರ್ಧ ಭಾಗವಾಗಿರ್ತಕ್ಕಂಥ ಹೆಣ್ಣನ್ನು ಕೂಡ ಅತ್ಯಂತ ನಿಕೃಷ್ಟವಾಗಿ ಕಂಡಂತ ಕಾಲ. ಅವರಿಗೆ ಮೊಟ್ಟ ಮೊದಲು ಧ್ವನಿ ಎತ್ತಿದ್ ಯಾರು ಅಂದ್ರೆ ವಚನಗಳು. ಅವರೆಲ್ಲರ ಏಳಿಗೆಗೋಸ್ಕರ ಧ್ವನಿ ಎತ್ತಿದ್ ಯಾರು ಅಂತ ಹೇಳಿದ್ರೆ ವಚನಗಳು. ಅದು ಆಡು ಭಾಷೆಯಲ್ಲಿ ಕೊಡ್ಬೇಕಾಗಿತ್ತು ಅವತ್ತು ಅನಿವಾರ್ಯ. ಯಾಕೆಂದ್ರೆ ಆಗಿನ ಕಾಲದಲ್ಲಿ ಏನಿತ್ತು ಅಂದ್ರೆ ದೇವನೊಲಿಸುವ ಭಾಷೆ ಸಂಸ್ಕೃತ ಒಂದೇ ಅಂತಿತ್ತು. ನಾವೇನಾದ್ರೂ ಆಡುವಾಗ, ಹೊಗಳುವಾಗ, ಬರಿಬೇಕಾದ್ರೆ ಅದು ಸಂಸ್ಕೃತನೇ ಶ್ರೇಷ್ಠ. ಕನ್ನಡ ದೇವರಿಗೆ ಆಡುವಂಗಿಲ್ಲ, ಹೊಗಳುವಂಗ, ಪೂಜಿಸುವಂಗಿಲ್ಲ. ಈ ರೀತಿಯೆಲ್ಲ ಇದ್ದಂತ ಸಂದರ್ಭದಲ್ಲಿ ಮೊಟ್ಟ ಮೊದಲು ದೇವರಿಗೆ ಕನ್ನಡವನ್ನ ಕಲಿಸ್ತವ್ರು ಯಾರು ಅಂದ್ರೆ ಬಸವಣ್ಣ. ನಮ್ಮ ಶರಣರು ಕನ್ನಡದಲ್ಲೇ ಹಾಡಿ ಬಸವಣ್ಣರು ಹೇಳಿದ್ರು, ಆಡಿರಯ್ಯ ಆಡಿರಯ್ಯ ಮನ ಬಂದ ಪರಿಯಲ್ಲಿ, ಕೋಡಂಗಿ ಆಟವ ಆಡುವ ಭಕ್ತರಿಗೆ ಬೇಡಿದ್ದ ನೀವ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳಿದ್ರು. ದೇವನೊಲಿಸುವ ಭಾಷೆ ಸಂಸ್ಕೃತ ಒಂದೇ ಅಂತಿದ್ದಾಗ ಬಸವಣ್ಣರು ಹೇಳಿದ್ರು, ನಾವು ಪೂಜೆ ಪ್ರಾರ್ಥನೆ ಅಂದ್ರೆ ಭಕ್ತ ಭಗವಾನನಿಗೆ ಸಲ್ಲಿಸ್ತಕ್ಕಂಥ ಭಾವನಾ ಪುಷ್ಪಗಳು. ನಾವೇನ್ ಹೇಳ್ತೀವಿ ಅಂತ ನಮಗೆ ಅರ್ಥ ಆಗ್ಬೇಕು. ಸುಮ್ಮನೆ ಕಂಠಪಾಠ ಮಾಡಿರ್ತಾರೆ ಕೆಲವರು, ಅದ್ರ ಅರ್ಥನೂ ಆಗಿರೋದಿಲ್ಲ. ಯಾವ ಮಂತ್ರ ಯಾವಾಗ ಹೇಳ್ಬೇಕು ಗೊತ್ತಿರೋದಿಲ್ಲ. ಊಟದಾಗ ಹೇಳೋ ಮಂತ್ರ ಸತ್ತಾಗ ಹೇಳ್ತಿರ್ತಾರೆ, ಸತ್ತಾಗ ಹೇಳೋ ಮಂತ್ರ ಊಟದಾಗ ಹೇಳ್ತಿರ್ತಾರೆ, ಕಂಠಪಾಠ ಮಾಡ್ಬಿಟ್ಟಿರ್ತಾರೆ. ಹಾಗಾಗಿ ನೀವೇನೇ ಹಾಡುವಾಗ, ಹೊಗಳುವಾಗ, ಪೂಜಿಸುವಾಗ, ದೇವರನ್ನ ಕುರಿತು ಆರಾಧನೆ ಮಾಡುವಾಗ ನೀವ್ ಏನ್ ಹೇಳ್ತಾ ಇದ್ದೀರಿ ಅಂತ ನಿಮಗೆ ಅರ್ಥ ಆದ್ರೆ ನಿಮಗೆ ಆನಂದ ಆಗ್ತದೆ. ಅರ್ಥನೇ ಆಗದೆ ಇದ್ರೆ ಅಲ್ಲಿ ಆನಂದ ಸಂತೋಷವನ್ನ ಅನುಭವಿಸೋದು ಹೇಗೆ? ಹಾಗಾಗಿ ಬಸವಣ್ಣವ್ರು ಹೇಳಿದ್ರು, ದೇವನೊಲಿಯುವುದು ಭಾಷೆಗಲ್ಲ, ಅದರಿಂದಿರ್ತಕ್ಕಂಥ ಭಾವನೆಗೆ. ನೀವು ಯಾವ ಭಾಷೆಯಿಂದ ಪೂಜೆ ಪ್ರಾರ್ಥನೆ, ನಿಮ್ಮ ಸಣ್ಣ ಮಕ್ಳಿರ್ತವೆ, ಅವಿನ ಹೊಸದಾಗಿ ಮಾತುಗಳನ್ನ ಕಲಿತಾ ಇರ್ತವೆ. ಅವ್ರಿಗೆ ಸರಿಯಾಗಿ ಅಪ್ಪ ಅನ್ನಕ್ ಬರೋದಿಲ್ಲ, ಅಮ್ಮ ಅನ್ನಕ್ ಬರೋದಿಲ್ಲ, ಅಜ್ಜ ಅನ್ನಕ್ ಬರೋದಿಲ್ಲ. ಅವು ಪೆದ್ ಪೆದ್ದ ನಂಗೆ ಹೇಳ್ತಿರ್ತವೆ. ಆ ಪೆದ್ದ ಪೆದ್ದ ನಂಗೆ ಹೇಳಿದ್ರು ನಿಮ್ಮ ತಂದೆ ತಾಯಿ ಅಜ್ಜ ಅಜ್ಜಿಗೆ ಆ ಮಾತುಗಳು ಹೆಂಗ ಅನಿಸ್ತಿರ್ತವೆ? ಮುದ್ದು ಮುದ್ದಾಗಿ ಅನಿಸ್ತಿರ್ತವೆ, ಖುಷಿ ಖುಷಿಯಾಗಿ ಅನಿಸ್ತಿರ್ತವೆ. ಹಾಗೆ ದೇವರು ನೀವ್ ಹೆಂಗ ಪೆದ್ದ ಪೆದ್ದದಂಗಂದ್ರೂ ದೇವರಿಗೆ ಅದು ಮುದ್ದು ಮುದ್ದಾಗೆ ಇರ್ತದೆ. ನಿಮ್ಮಲ್ಲಿ ಭಕ್ತಿ, ಶ್ರದ್ಧೆ, ನಂಬಿಕೆ ಇದ್ರೆ ಸಾಕು. ಹಾಗಾಗಿ ಬಸವಣ್ಣವ್ರು ಎಲ್ಲರಿಗೂ ಏನ್ ಹೇಳ್ಕೊಟ್ರು ಅಂತ ಹೇಳಿದ್ರೆ, ನಿಮ್ಮ ಮನಸ್ಸಿಗೆ ಬಂದ ಪರಿಯಲ್ಲಿ ನೀವು ಹಾಡ್ರಿ, ನೀವು ವಚನಗಳನ್ನ ಬರೀರಿ. ಅನಿವಾರ್ಯ ಆಗಿತ್ತು ಸಮಾಜದಲ್ಲಿ ಬದಲಾವಣೆಯನ್ನ ತರ್ಲಿಕ್ಕೆ ಅವರು ಅಲ್ಲಿ ವಚನಗಳು ಕೊಡ್ತಕ್ಕಂಥದ್ದು ಅನಿವಾರ್ಯ ಆಗಿತ್ತು. ಯಾವ ರಾಜ ಮಹಾರಾಜರನ್ನ ಒಂದು ಮೆಚ್ಚಿಸ್ಲಿಕ್ಕೆ ಮತ್ತೊಂದು ರೀತಿಯಲ್ಲಿ ಉಟ್ಕೊಂಡಂತವಲ್ಲ ವಚನಗಳು, ಕೇವಲ ಜನಪರ ಕಾಳಜಿಯಿಂದ ಉಟ್ಕೊಂಡಿರ್ತಕ್ಕಂಥವು, ಶೋಷಿತರನ್ನ ಮೇಲೆತ್ತಲಿಕ್ಕೆ ಉಟ್ಕೊಂಡಿರ್ತಕ್ಕಂಥವು. ಆದ್ರೆ ಇದ್ರಲ್ಲಿ ಎಂತ ಸಾಹಿತ್ಯ ಇದೆ ಅಂದ್ರೆ, ಇಡೀ ಜಗತ್ತಿನಲ್ಲಿ ಇವತ್ತು ಭಾರತದಿಂದ ವಿಶ್ವ ಸಾಹಿತ್ಯಕ್ಕೆ ಏನಾದ್ರೂ ಕೊಡುಗೆ ಇತ್ತು ಅಂದ್ರೆ ಅದು ಕನ್ನಡದ ವಚನ ಸಾಹಿತ್ಯ. ಅದು ನಮಗೆ ಹೆಮ್ಮೆ ಇರ್ಬೇಕು.
ಭಾರತದಲ್ಲಿ ಒಂದು ಬಂಗಾಳಿಯಲ್ಲಿ ಇರ್ತಕ್ಕಂಥ ಸಾಹಿತ್ಯ, ಒಂದು ಕನ್ನಡದಲ್ಲಿರ್ತಕ್ಕಂಥ ವಚನ ಸಾಹಿತ್ಯ ವಿಶ್ವ ಸಾಹಿತ್ಯಕ್ಕೆ ಇವತ್ತು ಕೊಡುಗೆ. ನಾವೇನಾದ್ರೂ ಕನ್ನಡದಲ್ಲಿ ಕರ್ನಾಟಕದಲ್ಲಿ ವಚನಗಳನ್ನ ತೆಗೆದ್ವಿ ಅಂತ ಹೇಳಿದ್ರೆ ಇದು ಜೀರೋ ಕರ್ನಾಟಕ. ಇದು ವಚನಗಳೇ ಹೇಗಿದೆ ಅಂದ್ರೆ ಇಡೀ ಜಗತ್ತಿನ, ಕೇವಲ ಕರ್ನಾಟಕ ಭಾರತ ಅಲ್ಲ, ಇಡೀ ಜಗತ್ತಿನ ಪ್ರತಿಯೊಬ್ಬ ಮಾನವನ ಶೋಷಿತ ವರ್ಗದಿಂದ ಹಿಡಿದು ಅಂತ್ಯಜನ ಹಿಡಿದು ಆರವನವರೆಗೆ ಎಲ್ಲರ ಹಕ್ಕು ಬಾಧ್ಯತೆಗಳನ್ನ ಕಾಪಾಡ್ತೀನಿ ಅಂತ ಈ ಜಗತ್ತಿನಲ್ಲಿ ಯಾವ್ದಾದ್ರು ಸಾಹಿತ್ಯ ಹೇಳಿತ್ತು ಅಂದ್ರೆ ಅದು ವಚನ ಸಾಹಿತ್ಯ. ಆಮೇಲೆ ಇದ್ರಲ್ಲಿ ಎಲ್ಲಾ ಇದೆ, ನಮಗೆ ತಿಳಿಲಾರ್ದ ಭಾಷೆಯನ್ನ ಕಲ್ತೇನೆ. ದೊಡ್ಡ ದೊಡ್ಡ ಬ್ರಾಹ್ಮಣ ಪಂಡಿತರು ಹೇಳಿದ್ರು, ರಂಗನಾಥ್ ದಿವಾಕರ್ ಅವರು ಹೇಳಿದ್ರು, ಆನ ಕೃಷ್ಣರಾಯರು ಹೇಳಿದ್ರು. ಆನ ಕೃಷ್ಣರಾಯರು ಹೇಳ್ತಾರೆ, ಅತಿ ದೊಡ್ಡ ಭಾಷೆಯಾಗಿರ್ತಕ್ಕಂಥ ಇಂಗ್ಲಿಷ್ ಮತ್ತು ಫ್ರೆಂಚ್ ಇದ್ರಲ್ಲಿ ಎಷ್ಟು ಅನುಭವ ಸಾಹಿತ್ಯ ಇದೆ, ಇದಕ್ಕಿಂತ ಹತ್ತು ಪಟ್ಟು ವಚನ ಸಾಹಿತ್ಯದಲ್ಲಿ ಅನುಭವ ಸಾಹಿತ್ಯ ಇದೆ ಅಂತ ಹೇಳ್ತಾರೆ. ಒಬ್ಬ ಬ್ರಾಹ್ಮಣ ಪಂಡಿತನ ಈ ಮಾತನ್ನ ಹೇಳ್ತಾರೆ. ರಂಗನಾಥ್ ದಿವಾಕರ್ ಒಂದ್ ಕಡೆ ಹೇಳ್ತಾರೆ, ಉಪನಿಷತ್ತಿನಲ್ಲಿ ಇರುವುದೆಲ್ಲ ವಚನ ಸಾಹಿತ್ಯದಲ್ಲಿದೆ, ವಚನ ಸಾಹಿತ್ಯದಲ್ಲಿ ಇರುವುದು ಉಪನಿಷತ್ತಿನಲ್ಲಿ ಇಲ್ಲ ಅಂತ ಹೇಳ್ತಾರೆ. ನಮಗೆ ಒಂದು ಹೆಮ್ಮೆ ಇರಬೇಕು, ಎಂತ ಸಾಹಿತ್ಯ ಇದೆ ನಮ್ದು ಅಂತಕ್ಕಂಥದ್ದು. ಹಾಗಾಗಿ ವಚನಗಳು ಎಲ್ಲ ಅದರಲ್ಲಿ ಸಂಗೀತದ ಮಾರಿದೆ, ಮಾಧುರ್ಯ ಇದೆ, ಅರ್ಥದ ಜೀವಂತಿಕೆ ಇದೆ, ಎಲ್ಲರನ್ನ ರಕ್ಷಣೆ ಮಾಡುವ ಮಾಡುವೆ ಅಂತ ಹೇಳ್ತಕ್ಕಂಥ ಒಂದು ತಾಕತ್ತು ವಚನ ಸಾಹಿತ್ಯಕ್ಕಿದೆ. ಆಮೇಲೆ ರೋಗ ನಿರೋಧಕ ಶಕ್ತಿ ಇದೆ ಈ ವಚನಗಳಲ್ಲಿ. ಯಾಕೆಂದ್ರೆ ಇವತ್ತು ಹನ್ನೆರಡನೇ ಶತಮಾನದಿಂದನೂ ಕೂಡ ವಚನಗಳಿಗೆ ಉದಾಹರಣೆ ನಿಮಗೆ ಹೇಳ್ಬೇಕು ಅಂದ್ರೆ, ಇಲ್ಲಿ ಫಲಭರಿತವಾಗಿರ್ತಕ್ಕಂಥ ಒಂದು ಮಾವಿನ ಮರ ಇದೆ ಅಂತ ಇಟ್ಕೊಳ್ಳಿ, ಇದ್ರ ಪಕ್ಕ ಒಂದು ಜಾಲಿ ಗಿಡ ಇದೆ. ನೀವೆಲ್ಲರೂ ಕಲ್ಲು ಯಾವ ಮರಕ್ಕೆ ಹೋಗಿತೀರಿ? ಒಂದ್ ಕಡೆ ರಸಪೂರಿ ಮಾವಿನ ಹಣ್ಣು, ಇನ್ನೊಂದ್ ಕಡೆ ಜಾಲಿ ಮರ ಇದೆ. ನೀವೆಲ್ಲರೂ ಯಾವ ಮರಕ್ಕೆ ಕಲ್ಲು ಒಗಿತೀರಿ? ಜಾಲಿ ಮರಕ್ಕೆ ಯಾಕೆ ಒಗಿಯಲ್ಲ? ಹನ್ನೆರಡನೇ ಶತಮಾನದಿಂದನೂ ಕೂಡ ಎಂಟುನೂರು ಒಂಬೈನೂರು ವರ್ಷಗಳಿಂದನೂ ಕೂಡ ವಚನಗಳಿಗೆ ಕಲ್ಲು ಒಗಿತಾ ಬಂದರೆ ಕಾರಣ ಅದು ಫಲಭರಿತ ಮಾವಿನ ಹಣ್ಣು ಬಿಟ್ಟನ್ನ ಕಾರಣಕ್ಕೆ. ಹಾಗಾಗಿ ಬಿಟ್ಟಿರೋ ತಪ್ಪಿಗೆ ಕಲ್ಲು ಹೊಡೆಸ್ಕೊಳ್ಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ನಮಗಿದೆ. ವಚನಗಳು ಬಹಳ ಅಮೂಲ್ಯ. ಯಾರ ಬದುಕಿನಲ್ಲಿ ಸರಿಯಾದ ಸಮಯದಲ್ಲಿ ನಮಗೆ ವಚನಗಳ ಅರ್ಥ ಆಗ್ತವೆ, ನಮ್ಮ ಮನೆ, ನಮ್ಮ ಮನೆತನ, ನಮ್ಮ ಮಕ್ಕಳು ಎಲ್ಲನ ಇಡೀ ನಮ್ಮ ಜೀವನನೇ ಪಾವನ ಆಗ್ತದೆ. ಅಂತ ಶ್ರೇಷ್ಠ ವಚನಗಳು ಇವುಗಳನ್ನ ಉಳಿಸ್ಲಿಕ್ಕೆ ಸಾವಿರಾರು ಶರಣರು ಕಲ್ಯಾಣ ಕ್ರಾಂತಿಯನ್ನ ಮಾಡಿ ಅನೇಕ ಶರಣರು ಪ್ರಾಣ ಕೊಟ್ಟು ನಮಗೆ ವಚನಗಳನ್ನ ಉಳಿಸ್ಕೊಟ್ಟಿದ್ದಾರೆ. ಒಂದೇ ಒಂದು ಘಟನೆಯನ್ನ ಹೇಳಿ ಮುಗಿಸ್ತೇನೆ, ನೀವೆಲ್ಲರೂ ಬಿಸಿಲಲ್ಲಿ ಕೂತಿರೋದ್ರಿಂದ. ವಚನಗಳನ್ನ ಫಗು ಅಳಕಟ್ಟಿಯವರು ಎಲ್ಲಾ ಕಡೆ ಎಲ್ಲೆಲ್ಲಿ ಕಲ್ಯಾಣ ಕ್ರಾಂತಿ ಆಗಿದೆ ಅಂತಕ್ಕಂಥದ್ದು ಇತಿಹಾಸದಲ್ಲಿ ಸಿಗ್ತದೆ. ಆ ಎಲ್ಲ ಹಳ್ಳಿಗಳಿಗೆ, ಆ ಎಲ್ಲ ಎಲ್ಲೆಲ್ಲಿ ಯಾವ್ಯಾವ ದಾರಿಯಿಂದ ಶರಣರು ಹೋಗಿದ್ದಾರೆ ಅಂತಕ್ಕಂಥದ್ದು ಇತಿಹಾಸದಲ್ಲಿ ಸಿಗ್ತದೆ. ಆ ಎಲ್ಲ ಊರುಗಳಿಗೂ ಅಲ್ಲಿ ಯಾವ್ಯಾವ ಮಠಗಳಲ್ಲಿ, ಯಾರ್ಯಾರ ಜಗಲಿಗಳಲ್ಲಿ, ಯಾರ್ಯಾರ ಕಪಟ ಕಪಾಟಗಳಲ್ಲಿ ವಚನ ಸಾಹಿತ್ಯ ಇದೆ ಅಂತಕ್ಕಂಥದನ್ನ ಹುಡುಕಿ ಹೆಕ್ಕಿ ತೆಗೆದು, ಅವಾಗ ಕರ್ನಾಟಕದಲ್ಲಿ ಒಂದೇ ಒಂದು ಕ್ರಿಶ್ಚಿಯನ್ ಒಬ್ರು ಬಾ ಆ ಮಂಗಳೂರಲ್ಲಿ ಒಂದು ಪ್ರಿಂಟಿಂಗ್ ಪ್ರೆಸ್ ಇರ್ತದೆ, ಅಲ್ಲಿಗೆ ತಗೊಂಡೋಗಿ ಕೊಡ್ತಾರೆ ಈ ವಚನಗಳನ್ನ ಪ್ರಿಂಟ್ ಮಾಡ್ಲಿಕ್ಕೆ. ಮುಂಗಡವಾಗಿ ಒಂದ್ ಐದು ನೂರು ರೂಪಾಯಿ ಕೊಟ್ಟಿರ್ತಾರೆ, ಉಳಿದಿರೋ ದುಡ್ಡನ್ನ ಪ್ರಿಂಟ್ ಆದ್ಮೇಲೆ ನಾನು ಕೊಟ್ಟು ತಗೊಂಡ್ ಹೋಗ್ತೀನಿ ಅಂತ ಹೇಳಿ ಕೊಟ್ಟು ಬರ್ತಾರೆ. ಆಯ್ತು, ಪ್ರಿಂಟ್ ಮಾಡಿ ಕೊಡ್ತೀವಿ ಅಂತ ಹೇಳ್ತಾರೆ ಅವರು ಕ್ರಿಶ್ಚಿಯನ್ ಪಾದ್ರಿ. ಆಮೇಲೆ ಅವ್ರು ಬಂದ ಮೇಲೆ ವಚನಗಳನ್ನ ಅಧ್ಯಯನ ಮಾಡ್ತಾರೆ. ಅವರು ಅಧ್ಯಯನ ಮಾಡಿ ಅವರೆಲ್ಲರೂ ಪೋಪ್ ಬಿಷಪ್ ಅವರೆಲ್ಲರೂ ಕುಂತೊಂದು ಚಿಂತನೆ ಮಾಡ್ತಾರೆ, ಇದು ಎಂತ ಅದ್ಭುತವಾಗಿರ್ತಕ್ಕಂಥ ಸಾಹಿತ್ಯ ಇದೆ, ನಮ್ಮ ಬೈಬಲ್ ಏನಿದೆ ಅದಕ್ಕಿಂತ ಉನ್ನತವಾಗಿರ್ತಕ್ಕಂಥ ಸಾಹಿತ್ಯ ಇದೆ ಇದು, ಎಲ್ಲರ ರಕ್ಷಣೆಗೆ ಎಲ್ಲರ ಏಳಿಗೆಗೆ. ಇದನ್ನೇನಾದ್ರೂ ನಾವು ಪ್ರಿಂಟ್ ಮಾಡಿದ್ರೆ ನಮ್ಮ ಮಿಷನರಿ ವರ್ಕ್, ನಾವೇನು ಕ್ರೈಸ್ತ ಧರ್ಮ ಪ್ರಸಾರ ಮಾಡ್ಬೇಕು ಅಂತಿದ್ವಿ, ಅದಕ್ಕೆ ಧಕ್ಕೆ ಆಗ್ತದೆ, ಹಾಗಾಗಿ ನಾವು ಪ್ರಿಂಟ್ ಮಾಡೋದು ಬೇಡ ಅಂತ ತೀರ್ಮಾನಕ್ಕೆ ಬರ್ತಾರ. ತೀರ್ಮಾನಕ್ಕೆ ಬಂದು ವಾಪಸ್ಸು ಪೋಗು ಅಳಕಟ್ಟೆಯವರಿಗೆ ಪತ್ರ ಬರೀತಾರೆ, ನಾವು ಇವುಗಳನ್ನ ಪ್ರಿಂಟ್ ಮಾಡೋದಿಲ್ಲ, ತಾವು ದಯಮಾಡಿ ತಾವು ಕೊಟ್ಟಿರೋ ಮುಂಗಡ ಹಣವನ್ನ ಮತ್ತೆ ನಿಮ್ಮ ಗ್ರಂಥವನ್ನ ವಾಪಸ್ಸು ತಗೊಂಡೋಗ್ರಿ ಅಂತೇಳಿ. ಯಾಕೆ ಪ್ರಿಂಟ್ ಮಾಡೋದಿಲ್ಲ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ನಮ್ಮ ಧರ್ಮ ಗ್ರಂಥ ಬೈಬಲ್ ಏನಿದೆ ಅದಕ್ಕಿಂತ ಉನ್ನತವಾಗಿರ್ತಕ್ಕಂಥ ಗ್ರಂಥ ಇದೆ, ಇದನ್ನ ಪ್ರಿಂಟ್ ಮಾಡಿದ್ರೆ ನಮ್ಮ ಧರ್ಮ ಪ್ರಸಾರಕ್ಕೆ ತೊಂದರೆ ಆಗ್ತದೆ, ಹಾಗಾಗಿ ನಾವು ಪ್ರಿಂಟ್ ಮಾಡೋದಿಲ್ಲ ಅಂತ ಹೇಳಿ. ಒಂದು ಕಡೆ ಪೋಗು ಹಳಕಟ್ಟಿಯವರಿಗೆ ಸಂತೋಷ ಆಗ್ತದೆ, ಮತ್ತೊಂದು ಕಡೆ ದುಃಖ ಆಗ್ತದೆ. ಯಾಕೆ ಸಂತೋಷ ಆಗ್ತದೆ ಅಂದ್ರೆ, ಜಗತ್ತಿನಲ್ಲೇ ಜನಸಂಖ್ಯೆಯಲ್ಲಿ ಹೆಚ್ಚಾಗಿರ್ತಕ್ಕಂಥ ದೊಡ್ಡ ಧರ್ಮ ಯಾವುದು ಅಂದ್ರೆ ಕ್ರಿಶ್ಚಿಯನ್ ಧರ್ಮ. ಅದರ ಧರ್ಮಗುರು ಹೇಳ್ತಾನೆ, ನನ್ನ ಧರ್ಮ ಗ್ರಂಥ ಬೈಬಲ್ ಏನಿದೆ ಅದಕ್ಕಿಂತ ಉನ್ನತವಾಗಿರ್ತಕ್ಕಂಥ ಗ್ರಂಥ ನಮ್ದಿದೆ. ಅವಾಗ ಪಗು ಕಳಕಟ್ಟಿಯವರಿಗೆ ಅನಿಸುತ್ತೆ, ಹಾಗಾದ್ರೆ ನನ್ನ ಧರ್ಮ ಗ್ರಂಥ ಎಷ್ಟು ಉನ್ನತವಾಗಿದೆ ಅಂತಕ್ಕಂಥದ್ದು. ಮತ್ತೊಂದು ಕಡೆ ಯಾಕೆ ದುಃಖ ಆಗ್ತದೆ ಅಂದ್ರೆ, ನಮ್ ಜನ ಎಷ್ಟು ಅಜ್ಞಾನಿಗಳು, ಏಳುನೂರು ಎಂಟುನೂರು ವರ್ಷಗಟ್ಲೆ ಇಂತಹ ಉನ್ನತ ಗ್ರಂಥವನ್ನ ಪ್ರಚಾರ ಮಾಡದೆ ಬರೀ ವಿಭೂತಿ ನೀರು ಹಾಕಿ ಜಗಲಿ ಮೇಲೆ ಇಟ್ಟು ಎಷ್ಟು ಮೂಡ್ರಿ ಇವ್ರು, ನಾವ್ ಇದನ್ನ ಪೂಜೆ ಮಾಡ್ಕೋತಾ ಬಂದಿವಲ್ಲ ಅಂತ ಹೇಳಿ ಒಂದ್ ಕಡೆ ದುಃಖ ಆಗ್ತದೆ. ಆಮೇಲೆ ನಂತರ ಅವರು ತಮ್ಮ ಅನೇಕ ತಮ್ಮ ಆಸ್ತಿಗಳನ್ನು ಕೂಡ ಮಾರಿ ಅವರು ಬಿಜಾಪುರದಲ್ಲಿ ಪ್ರಿಂಟಿಂಗ್ ಪ್ರೆಸ್ ಅನ್ನ ತೆಗೆದು ವಚನಗಳನ್ನ ಪ್ರಿಂಟ್ ಮಾಡ್ತಾರೆ. ಅವರೆಲ್ಲರೂ ಮನೆ ಮಠವನ್ನ ಕಳ್ಕೊಂಡು ವಚನ ಸಾಹಿತ್ಯಕ್ಕೋಸ್ಕರ ಎಷ್ಟೆಲ್ಲ ತ್ಯಾಗ ಬಲಿದಾನ ಇದೆ, ಶರಣರದ ಎಷ್ಟು ಬಲಿದಾನ ಇದೆ. ನಾವ್ ಯಾರು ಇವತ್ತು ನಮ್ದೇನು ಬಲಿದಾನ ಆಗ್ಬೇಕಾಗಿಲ್ಲ, ಆದ್ರೆ ಅವ್ರು ಕೊಟ್ಟೋಗಿರೋದನ್ನ ಉಳಿಸ್ಕೊಳ್ಳೋಣ ನಾವು. ನಮಗೆ ಒಂದು ಏನು ಅಂದ್ರೆ, ನಾ ಕೆಲವ್ರ ಮನೆಗಳಿಗೆ ಹೋಗಿರ್ತೀನಿ, ಕೆಲವ್ರ ಮನೆಗೆ ಇಂಗ್ಲಿಷ್ ನ್ಯೂಸ್ ಪೇಪರ್ ಬರ್ತಿರುತ್ತೆ. ಯಾಕ್ರಿ ಅಂತ ಹೇಳಿದ್ರೆ ನನ್ನ ಮಕ್ಳಿಗೆ ಮೊಮ್ಮಕ್ಕಳಿಗೆ ಕನ್ನಡ ಬರೋದಿಲ್ಲ ಅಂತ ಹೇಳೋದೇ ಫ್ಯಾಷನ್ ಅಂತ ತಿಳ್ಕೊಂಡಿದೀವಿ ನಾವು. ನಮ್ಮ ಭಾಷೆ ಉಳಿದ್ರೆ ಮಾತ್ರ ನಮ್ಮ ಸಂಸ್ಕೃತಿ, ಈ ನೆಲದ ಸೊಗಡು, ಈ ನೆಲದ ಸಂಸ್ಕಾರಗಳು ಉಳಿತವೆ. ಹಾಗಾಗಿ ದಯಮಾಡಿ ನಿಮ್ಮ ಮಕ್ಕಳಿಗೆ ಜಾಗತಿಕ ಮಟ್ಟದಲ್ಲಿ ನಾವು ಸಾಕಷ್ಟು ಅಭಿವೃದ್ಧಿ ಹೊಂದಬೇಕು ಅಂದ್ರೆ ಭಾಷೆಗಳನ್ನ ಕಲಿಬೇಕು. ಒಂದಲ್ಲ ನೂರು ಭಾಷೆ ನಿಮ್ಮ ಮಕ್ಕಳಿಗೆ ಕಲಿಸ್ರಿ. ಆದ್ರೆ ಮೊಟ್ಟ ಮೊದಲು ನಮ್ಮ ಅಪ್ಪಗೆ ಅಪ್ಪ ಅನ್ಬೇಕು, ಅವ್ವಗೆ ಅವ್ವ ಅನ್ಬೇಕು. ನಮ್ಮ ಭಾಷೆ ಬಗ್ಗೆ, ನಮ್ಮ ನೆಲ, ನಮ್ಮ ಜಲ, ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ, ಇವುಗಳೆಲ್ಲದರ ಬಗ್ಗೆ ನಮಗೆ ಅಭಿಮಾನ ಇರಬೇಕು. ವಚನಗಳನ್ನ ಮಕ್ಕಳಿಗೆ ದಯಮಾಡಿ ಕಲಿಸ್ರಿ. ನೀವು ಬೇರೆ ಧರ್ಮೀಯರನ್ನ ನೋಡ್ರಿ, ಅವ್ರ ಧರ್ಮ ಗ್ರಂಥದ ಬಗ್ಗೆ, ಇವತ್ತು ಅವ್ರ ಕುರಾನ್ ಬಗ್ಗೆ ಎಷ್ಟು ಅಭಿಮಾನ ಇದೆ, ಅವ್ರ ಕ್ರೈಸ್ತರು ಅವ್ರ ಬೈಬಲ್ ಬಗ್ಗೆ ಎಷ್ಟು ಅಭಿಮಾನ ಇದೆ. ನಾವು ನಮ್ಮ ಮಕ್ಕಳು, ನಮ್ಮ ಎಲ್ಲರೂ ಕೂಡ ನಮ್ಮ ಮನೆತನ ಏನಾದ್ರು ಸುರಕ್ಷಿತವಾಗಿ ಉಳಿಬೇಕು ಅಂತಿದ್ರೆ ನಾವು ಈ ಧಾರ್ಮಿಕ ಸಂಸ್ಕಾರ ಅತಿ ಮುಖ್ಯವಾಗಿ ನಮಗೆ ಬೇಕಾಗಿರ್ತಕ್ಕಂಥದ್ದು. ವಚನಗಳು ಮಕ್ಕಳಿಗೆ ಅರ್ಥ ಆಗಿದ್ದೇ ಆದ್ರೆ, ನಾನು ನಾನು ಸಣ್ಣವಳಿದ್ದಾಗ ನಮ್ಮ ಶಾಲೆಯಲ್ಲಿ ವಚನ ಕಾಂಪಿಟೇಷನ್ ಇಡ್ತಿದ್ರು.
ವಚನಗಳ ಮೌಲ್ಯ ಏನು ಅಂತ ನನಗೆ ಅರ್ಥ ಆಗಿರ್ಲಿಲ್ಲ. ನಾನು ಫಸ್ಟ್ ಬರ್ಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ನಾವು ವಚನಗಳನ್ನ ಕಲಿತಿದ್ದೆ, ಕಂಠಪಾಠ ಮಾಡ್ತಿದ್ದೆ. ಆದ್ರೆ ಮುಂದೆ ನನಗೆ ಬದುಕಿಗೆ ಇಷ್ಟು ಅಮೂಲ್ಯ ನನಗೆ ಕೊಡುಗೆ ಆಗ್ತವೆ ಅನ್ನೋ ಪ್ರಜ್ಞೆ ಕೂಡ ನನಗಿರ್ಲಿಲ್ಲ. ಹಾಗಾಗಿ ಎಷ್ಟು ಬದಲಾವಣೆ ಮಾಡುವಂತ ಶಕ್ತಿ ವಚನಗಳಲ್ಲಿದೆ. ಹಾಗಾಗಿ ವಚನ ಪಾರಾಯಣ ಏನ್ ಈ ಸರಿ ನಮ್ಮ Basava jayanthi ಉತ್ಸವ ಸಮಿತಿ ಮತ್ತೆ ವಿಶ್ವಗುರು ಬಸವಣ್ಣ ಟ್ರಸ್ಟ್ ಕಮಿಟಿ ನೀವೆಲ್ಲರೂ ಸೇರಿ ಈ ಒಂದು ಬಹಳ ಅದ್ಭುತವಾಗಿರ್ತಕ್ಕಂಥ ಬದಲಾವಣೆಯನ್ನ ಇದು ತರುತ್ತೆ ಖಂಡಿತ ಮುಂದಿನ ದಿನಗಳಲ್ಲಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ಸರಿಯಾದ ರೀತಿಯಲ್ಲಿ ಒಂದು ವಚನ ಪಾರಾಯಣ, ಯಾಕೆಂದ್ರೆ ನಾನ್ ಮೊನ್ನೆ ಬಾಲ್ಕಿಯಲ್ಲಿ ಸುಮಾರು ಏಳೆಂಟು ದಿನಗಳ ಕಾಲ ಬೆಳಗಿನ ಜಾವ ಆರರಿಂದ ಏಳು ಗಂಟೆ ತನಕ ವಚನ ಪಾರಾಯಣ ಮಾಡಿದ್ವಿ. ಆರು ಗಂಟೆಗೆ ಎಲ್ಲರೂ ಬಿಳಿ ಸಮವಸ್ತ್ರವನ್ನು ಧರಿಸಿ ಸಾವಿರಾರು ಜನ ಸೇರಿರ್ತಾ ಇದ್ರು. ಈ ಪದ್ಧತಿ ಬೆಳೆಸ್ತಕ್ಕಂಥದ್ದು ಮುಂದೆ ನಮ್ಮ ಒಂದು ಭವಿಷ್ಯದ ದೃಷ್ಟಿಯಿಂದನೂ ಕೂಡ ಬಹಳ ಆ ಉಪಯೋಗ ಆಗ್ತಕ್ಕಂಥದ್ದು ಅಂತಕ್ಕಂಥ ಮಾತನ್ನ ತಿಳಿಸ್ತಾ ನನ್ನನ್ನು ಅತ್ಯಂತ ಆತ್ಮೀಯವಾಗಿ ಬರಮಾಡಿಕೊಂಡಂತ ಎಲ್ಲ.